ಅದು ಬೆಳಗಿನ 7 ಗಂಟೆಯ ಸಮಯ. ಆ ಸಮಯದಲ್ಲಿ ಒಂದು ದೊಡ್ಡ ಬಂಗಲೆಯಲ್ಲಿರುವ ಹಾಲ್ನಲ್ಲಿ ಸೋಫಾದ ಮೇಲೆ ಲಗೇಜ್ ಬ್ಯಾಗ್ಗಳು ಸೇರ್ಸಿರುತ್ತದೆ. ಪ್ರಸಾದ್ ಸೋಫಾದಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾನೆ. ಏನು ಅಂದ್ರೆ ಕಾಫಿ ಕುಡಿತಾ ಕುತ್ಕೊಳ್ಳೋದಲ್ಲ, ಆ ವಾಟರ್ ಬ್ಯಾಗ್ಸ್ ಕಾರಲ್ಲಿ ಇಟ್ರಾ ಇಲ್ವಾ? ಅಲ್ಲಿ ಊರಲ್ಲಿ ಬೋರ್ ನೀರ್ ಕುಡಿದ್ರೆ ನನ್ ಗಂಟ್ಲು ಹಿಡಿಯುತ್ತೆ. ಮೊನ್ನೆ ಫೋನಲ್ಲಿ ಅತ್ತಿಗೆಯವರು ಹೇಳಿದ್ರು ಅಲ್ಲಿ ನೀರು ಸ್ವಲ್ಪ ಉಪ್ಪಾಗಿರುತ್ತಂತೆ. ಅರೇ, ನೀನ್ ಹೈಜಿನ್ ಹುಚ್ಚಿಗ್ ಬೆಂಕಿ ಹಾಕ. ನಾವು ಹೋಗ್ತಾ ಇರೋದು Anamika ಅವರ ಊರಿಗೆ ಶಾರದಾ, ಕಾಡಿಗಲ್ಲ. ಅಲ್ಲಿ ಕೂಡ ಮನುಷ್ಯರು ಇರ್ತಾರೆ, ಅವರು ಕೂಡ ಬದುಕ್ತಾ ಇದ್ದಾರಲ್ಲ. ನೀನು ಮತ್ತೆ ಓವರ್ ಮಾಡ್ಬೇಡ. ನಿಮ್ಗೆ ಏನು ಗೊತ್ತಿಲ್ಲ ರೀ, ಅಲ್ಲಿ ಕಳ್ಳರು ರಾಕ್ಷಸರ ಹಾಗಿರುತ್ತಂತೆ. ಅದಕ್ಕೆ 4 ಆಲೌಟ್ ಮೆಷಿನ್ಗಳು, 2 ಬ್ಯಾಟ್ಗಳು, ಓಡೋಮೋಸ್ ಕ್ರೀಮ್ಗಳು, ಸ್ಯಾನಿಟೈಸರು ಎಲ್ಲ ತಗೊಂಡಿದ್ದೀನಿ. ರಮೇಶು, ರಮೇಶು ರೆಡಿ ಅದ್ಯಾ? ರಮೇಶ್ ರೂಮಿನೊಳಗಿಂದ ಕೈಯಲ್ಲಿ ಲ್ಯಾಪ್ಟಾಪ್ ಬ್ಯಾಗ್ ನಿಂದ ಹಾಲ್ಗೆ ಬರ್ತಾನೆ. Yes mom, I am ready. ಏನೋ ಇದು, ಮದುಮಗನ ಹಾಗೆ ರೆಡಿ ಆಗಿದ್ಯಾ? ನಾವು ಹೋಗ್ತಾ ಇರೋದು ಹಬ್ಬಕ್ಕೆ ಕಣೋ, ಆಫೀಸ್ ಕ್ಲೈಂಟ್ ಮೀಟಿಂಗಿಗಲ್ಲ. Dad, first impression is the best impression. ಹಳ್ಳಿ ಅಲ್ಲ ಅಂತ ಲೈಟ್ ತಗೋಬಾರ್ದು. ನಾನು ಸಿಟಿಯಿಂದ ಬಂದ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಅಲ್ಲಿ ಗೊತ್ತಾಗ್ಬೇಕಲ್ಲ. ಮಾವನವರ ಮುಂದೆ ಸ್ವಲ್ಪ ಡಿಗ್ನಿಫೈಡ್ ಆಗಿರ್ಬೇಕು, ಪ್ಲೀಸ್ ಡ್ಯಾಡ್. ಶಾರದಾ ರಮೇಶ್ನನ್ನು ನೋಡಿ ಸಂತೋಷ ಪಡುತ್ತಾ, ಕರೆಕ್ಟ್ ಆಗಿ ಹೇಳ್ದೆ ಮಗನೇ, ನೀನ್ ಹೀಗೆ ಇರು, ಆ ಊರಿನ ಜನಕ್ಕೆ ಗೊತ್ತಾಗ್ಬೇಕು ನನ್ ಮಗ ಎಷ್ಟು ದೊಡ್ಡ ಆಫೀಸರು. Anamika, ಎಲ್ಲ ಜೋಡ್ಸಿದ್ಯಾ? ಅತ್ತೆ, ಎಲ್ಲ ಜೋಡ್ಸಿಟ್ಟಿದ್ದೀನಿ. ಅಮ್ಮ ಅಪ್ಪನಿಗಾಗಿ ಸ್ವೀಟ್ಸು, ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಕೂಡ ಕಾರಲ್ಲಿ ಇಟ್ಟಿದ್ದೀನಿ. ಇನ್ನು ಹೊರಡೋಣ್ವಾ? ಈಗಾಗ್ಲೇ ಬಹಳ ಲೇಟಾಗಿ ಹೋಗಿದೆ. ಮಾಮ್, ನಾನ್ ಬರಲ್ಲ, ಆ ಊರಲ್ಲಿ 5G ಇರಲ್ಲಂತೆ. ನನ್ನ ಫ್ರೆಂಡ್ಸ್ ಎಲ್ಲ ಮಾಲ್ಸ್ಗೆ ಹೋಗ್ತಾ ಇದ್ದಾರೆ, ನಾನು ಅಲ್ಲಿ ಬೋರ್ ಹೊಡೆದು ಸತ್ತು ಹೋಗ್ತೀನಿ. ಅಲ್ಲಿ ಪಿಜ್ಜಾ ಕೂಡ ಡೆಲಿವರಿ ಆಗಲ್ಲಂತ. ಹರೀಶ್, don't worry, daddy ಇದ್ದಾರಲ್ಲ. ನನ್ನ ಮೊಬೈಲ್ ಹಾಟ್ಸ್ಪಾಟ್ ಕೊಡ್ತೀನಿ, ಅಲ್ಲಿ ಕೋಳಿ ಪಂದ್ಯ ಗಾಳಿಪಟ ಇರುತ್ತೆ, ಎಂಜಾಯ್ ಮಾಡ್ಬೋದು, ಬಾ. ಬನ್ನಿ ಬನ್ನಿ, ಈಗಾಗ್ಲೇ ಲೇಟಾಗಿ ಹೋಗಿದೆ. ಅಲ್ಲಿ ಬೀಗರು ನಮಗಾಗಿ ಕಣ್ಣಲ್ಲಿ ಬತ್ತಿ ಹಾಕೊಂಡು ಎದುರು ನೋಡ್ತಾ ಇರ್ತಾರೆ. ಎಲ್ರು ಕಾರಲ್ಲಿ ಕುತ್ಕೋತಾರೆ. ಎಲ್ಲರೂ ಕಾರಲ್ಲಿ ಕುತ್ಕೋತಾರೆ. ಪ್ರಯಾಣ ಶುರುವಾಗುತ್ತದೆ. ಮಾರನೇ ದಿನ ಬೆಳಿಗ್ಗೆ 10 ಗಂಟೆಗೆ Anamika ಅಮ್ಮನವರ ಮನೆ. ಮಾವಿನ ತೋರಣ ಚೆಂಡು ಹೂವಿನಿಂದ ಅಲಂಕೃತವಾಗಿರುತ್ತದೆ. ಅನಾಮಿಕಳ ಅಮ್ಮ ಸುಜಾತ ಗಾಬರಿಯಿಂದ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಅನಾಮಿಕಳ ತಂದೆ ಶೇಖರ್ ಎದುರು ನೋಡ್ತಾ ಇರ್ತಾನೆ. ಆಗ ಅಲ್ಲಿರುವ ಸುಜಾತ ಹೀಗಂತಾಳೆ, ಏನು ಅಂದ್ರೆ ಫೋನ್ ಮಾಡ್ರಿ, ಎಲ್ಲಿ ತನಕ ಬಂದಿದಾರೋ ಏನೋ, ಅಡಿಗೆ ಎಲ್ಲ ತಣ್ಣಗಾಗ್ತಾ ಇದೆ, ನಮ್ಮ ಬೀಗರು ಬರ್ತಾ ಇದ್ದಾರೆ, ಮನೆಯನ್ನ ಇನ್ನೂ ಸ್ವಲ್ಪ ಶುಭ್ರ ಮಾಡ್ಬೇಕಿತ್ತಲ್ಲ. ಆಗ ಅಲ್ಲೇ ಇರುವ ಶೇಖರ್ ಹೀಗಂತಾನೆ, ಅರೇ ನಿನ್ ಗಾಬ್ರಿಗೊಂದು ಬೆಂಕಿ ಹಾಕ, ಅವರು ನಮ್ಮ ಬೀಗರು ಸುಜಾತ, ಇನ್ಸ್ಪೆಕ್ಷನ್ ಬರ್ತಾ ಇರೋ ಕಲೆಕ್ಟರ್ ಅಲ್ಲ. ನೀನು ಮತ್ತಷ್ಟು ಗಾಬರಿ ಆದ್ರೆ ಅವ್ರು ಇನ್ನೂ ಗಾಬರಿ ಆಗ್ತಾರೆ, ನೀನು ಮಾಮೂಲಿ ಆಗಿರು. ನಿಮ್ಗೇನು ಗೊತ್ತು ರೀ, ಆಕೆ ಶಾರದಾ ಬಹಳ ಸ್ಟ್ರಿಕ್ಟು. ಮೊನ್ನೆ ಫೋನಲ್ಲಂತೂ ಸೊಳ್ಳೆಗಳ ಬಗ್ಗೆ ಅರ್ಧ ಗಂಟೆ ಮಾತಾಡಿದ್ರು, ಅದಕ್ಕೆ ಕಿಟಕಿಗಳಿಗೆ ಮೆಶ್ ಕೂಡ ಹೊಡ್ಸಿದ್ದೀನಿ. ಇಷ್ಟರಲ್ಲಿ ಸೈಲೆಂಟ್ ಆಗಿ ಎಲೆಕ್ಟ್ರಿಕ್ ಕಾರು ಬಂದು ಗೇಟ್ ಮುಂದೆ ನಿಲ್ಲುತ್ತದೆ.
ಶಬ್ದ ಬಾರದೇ ಇದ್ದಿದ್ರಿಂದ ಯಾರೂ ಗಮನಿಸಲಿಲ್ಲ. ಗ್ರ್ಯಾಂಡ್ ಪಾ, ನಾನ್ ಬಂದ್ಬಿಟ್ಟೆ. ಸುಜಾತ ಆರತಿ ತಟ್ಟೆ ಜೊತೆ ಓಡ್ಕೊಂಡು ಬಂದ. ಅರೇ ಬಂದ್ಬಿಟ್ರಾ, ಬನ್ನಿ ಬನ್ನಿ. ನಿಜಕ್ಕೂ ಶಬ್ದನೇ ಬರ್ಲಿಲ್ಲ. ಇದು ಎಲೆಕ್ಟ್ರಿಕ್ ಕಾರತೆ, ಸೌಂಡ್ ಪೊಲ್ಯೂಷನ್ ಇರೋದಿಲ್ಲ. ನಮ್ಮನೆಗೆ ಮಹಾಲಕ್ಷ್ಮಿ ಬಂದ ಹಾಗಿದೆ ಎಂದು ಅಂದುಕೊಳ್ಳುತ್ತ ಸುಜಾತ ಎಲ್ರಿಗೂ ದೃಷ್ಟಿ ತೆಗೆಯುತ್ತಾಳೆ. ಏನು ಅಂದ್ರೆ ನೋಡಿದ್ರಾ ಗಾಳಿಲಿ ಎಷ್ಟು ಧೂಳಿದೆಯೋ, ಹೊಗೆ ಕೂಡ ಹೆಚ್ಚಾಗೇ ಇದೆ. ರಮೇಶು ಮಾಸ್ಕ್ ಹಾಕೋಪ್ಪ, ಡಸ್ಟ್ ಅಲರ್ಜಿ ಬರುತ್ತೆ. ಹಬ್ಬೆ, ಇದು ಧೂಳಲ್ಲ ಶಾರದಾ, ಮಣ್ಣಿನ ವಾಸನೆ, ಹಳ್ಳಿಯ ಗಾಳಿ. ಹಲೋ ಶೇಖರ್ ಅವರೇ, ಸಂಕ್ರಾಂತಿ ಶುಭಾಶಯಗಳು. ನಮಸ್ಕಾರ ಭಾವ, ಬನ್ನಿ ಬನ್ನಿ. ನಿಮ್ಮ ಬರುವಿನಿಂದ ನಮ್ಮನೆ ಕಳೆ ಕಳೆ ಆಗ್ತಾ ಇದೆ. ರಮೇಶ್ ಬಾಬು, ಏನು ಹಬ್ಬದ ದಿನ ಕೂಡ ಆಫೀಸ್ ಡ್ರೆಸ್ ಅಲ್ಲಿ ಇದ್ದೀರಾ, ಒಳಗಡೆಗೆ ಬನ್ನಿ. ಹಲೋ ಮಾವ, ಜಸ್ಟ್ ಪ್ರೊಫೆಷನಲ್ ಆಗಿರುತ್ತೆ ಅಂತ ಹೀಗೆ ಹಾಕೊಂಡೆ ಅಷ್ಟೇ. ಗ್ರ್ಯಾಂಡ್ ಮಾ, ವೈಫೈ ಪಾಸ್ವರ್ಡ್ ಏನು? ವೈಫೈನಾ? ಅದೇನು ನಂಗ್ ಗೊತ್ತಿಲ್ವೇ, ತಾತನ ಕೇಳು ಎಂದು ಎಲ್ಲರೂ ಒಳಗಡೆಗೆ ಹೋಗುತ್ತಾರೆ. ಅದು ಊಟದ ರೂಮು. ಮಧ್ಯಾಹ್ನ 1 ಗಂಟೆ. ಡೈನಿಂಗ್ ಟೇಬಲ್ ತುಂಬಾ ತರತರದ ಅಡುಗೆಗಳಿರುತ್ತದೆ. ಅತಿರಸ, ವಡೆಗಳು, ಕಜ್ಜಾಯ, ಪಪ್ಪು, ಸಾಂಬಾರು, ಕರಿ ಎಲ್ಲ ಸಿದ್ಧವಾಗಿರುತ್ತದೆ. ಎಲ್ಲರೂ ಊಟಕ್ಕೆ ಕುತ್ಕೋತಾರೆ. ಆಗ ಸುಜಾತ ಬಡಿಸುತ್ತಾ, ರಮೇಶ್ ಬಾಬು ತಗೊಳ್ಳಿ, ಇದು ತುಪ್ಪದ ಕಜ್ಜಾಯ, ಇದು ಸುಣ್ಣುಂಡೆ, ಅಲ್ಲಿ ನೋಡಿ ಅದು ಒಬ್ಬಟ್ಟು, ಎಲ್ಲ ನಮ್ಮ Anamika ಇಷ್ಟವಾಗಿದ್ದು ಅಂತ ಸ್ವಯಂ ಮಾಡಿದ್ದೀನಿ, ತಿನ್ನಿಪ್ಪ. ಶಾರದಾ ಅದನ್ನೆಲ್ಲ ನೋಡಿ ಸ್ವಲ್ಪ ಗಾಬರಿಯಿಂದ, ಅಮ್ಮ ಓ ಸುಜಾತ, ಇಷ್ಟೊಂದು ಐಟಮ್ಸ್ ಏನಕ್ಕೆ? ನಮ್ಮ ರಮೇಶ್ಗೂ ನಮ್ಮವ್ರಿಗೆ ಶುಗರ್ ಆರ್ಡರ್ ಅಲ್ಲಿ ಇದೆ, ಇದೆಲ್ಲ ಆಯಿಲ್ ಫುಡ್ಸು, ಸ್ವಲ್ಪ ಓಟ್ಸ್ ಉಪ್ಮಾ ಆಗ್ಲಿ ಬ್ರೌನ್ ರೈಸ್ ಆದ್ರೆ ಇದ್ರ ಕೊಡಿ, ಸಲಾಡ್ಸ್ ಏನಾದ್ರು ಕಟ್ ಮಾಡಿದೀರಾ? ಸಲಾಡ್ಸ ಅಂದ್ರೆ ಸೌತೆಕಾಯಿಗಳ, ಅದು ಸಾಯಂಕಾಲ ಕೊಯ್ದು ಕೊಡ್ತೀನಿ ಹೊರತು ಈಗ ಬಿಸಿ ಬಿಸಿ ಕಜ್ಜಾಯ ತಿನ್ನಿ. ಹಬ್ಬದ ದಿನ ಓಟ್ಸ್ ಏನು, ಒಂದು ದಿನ ತಿಂದ್ರೆ ಏನು ಆಗೋದಿಲ್ಲ. ರಮೇಶ್ ಬಾಬು, ಇದು ಒಂದು ಕಜ್ಜಾಯ ತಿನ್ನಿ, ತುಪ್ಪದಲ್ಲಿ ಕರ್ದಿದ್ದೀನಿ. ರಮೇಶ್ ಭಯದಿಂದ ಹೊಟ್ಟೆ ಹಿಡಿದುಕೊಂಡು, ಬೇಡ ಅತ್ತೆ, ನನ್ನ ಡಯಟ್ ಎಲ್ಲ ಹಾಳಾಗೋಗುತ್ತೆ, ನನ್ನ 6 ಪ್ಯಾಕ್ಸ್ ಫ್ಯಾಮಿಲಿ ಪ್ಯಾಕ್ ಆಗಿ ಹೋಗುತ್ತೆ, ಮಾಮ್ ನೋಡು ಹೇಗೆ ನೋಡ್ತಾ ಇದ್ದಾಳೋ. ಪ್ರಸಾದ್ ಶಾರದಾಳ ಮಾತನ್ನು ಕೇಳಿಸಿಕೊಳ್ಳದೆ, ಶಾರದಾ ನೀನ್ ಸುಮ್ನಿರು, ಹಳ್ಳಿಯ ಊಟದ ರುಚಿನೇ ಬೇರೆ. ತಂಗಿಯಮ್ಮ ನೀವು ಬಡಿಸಿ, ಆ ಪಪ್ಪಲ್ಲಿ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕಿ. ರಮೇಶು ನೀನ್ ತಿನ್ನೋ, ಮನೆಗೆ ಹೋದ ಮೇಲೆ ಬೇಕು ಅಂದ್ರೆ ಜಿಮ್ ಮಾಡ್ಕೋಬಹುದು. Anamika ರಮೇಶನ ಗುಸುಗುಸುಯಿಂದ, ಪ್ಲೀಸ್ ರಮೇಶ್, ಅಮ್ಮ ದುಃಖ ಪಡ್ತಾಳೆ, ಸ್ವಲ್ಪ ತಿನ್ನಿ, ಒಂದು ದಿನ ಅಂದ್ಕೊಳ್ಳಿ. ಸರಿ ಅತ್ತೆ, ಆ ಕಜ್ಜಾಯ ಹಾಕಿ. ಆಗ ಶಾರದ ದುಃಖದಿಂದ, ಅಯ್ಯೋ ನನ್ ಮಗನ ಫಿಟ್ನೆಸ್ ಹೋದ ಹಾಗೆ ಎಂದು ಅಂದುಕೊಳ್ಳುತ್ತಾ ಎಲ್ಲರೂ ಊಟವನ್ನು ಮಾಡಿ ಸಾಯಂಕಾಲ ಸಮಯ 4 ಗಂಟೆಗೆ ಹಾಗೆ ಹೊಲ ನೋಡೋದಕ್ಕೆ ಹೋಗುತ್ತಾರೆ. ಹಚ್ಚನೆ ಹೊಲಗಳು ಗಾಳಿಗೆ ತೂಗುತ್ತಾ ಇರುತ್ತದೆ. ನೋಡಿದ್ರ ಬಾಬಾ, ಈ ಸಲ ಬೆಳೆ ಬಹಳ ಚೆನ್ನಾಗಿ ಬಂದಿದೆ, ಎಲ್ಲ ಸೇಂದ್ರಿಯ ಗೊಬ್ಬರನೇ ಉಪಯೋಗಿಸಿದೀನಿ, ತುಂಬಾ ಚೆನ್ನಾಗಿದೆ ಬಾಬಾ. ಸಿಟಿಯಲ್ಲಿ ನಮ್ಗೆ ಈ ಹಸಿರು ಎಲ್ಲಿ ಸಿಕ್ಕುತ್ತೆ ಹೇಳಿ, ಎಲ್ಲ ಕಾಲುಷ್ಯ ಬಿಟ್ಟು.
ಆಗ ಶಾರದಾ ಮೂಗನ್ನು ಮುಚ್ಕೊಂಡು, ಏನು ರೀ, ಏನೋ ಒಂಥರ ಸ್ಮೆಲ್ ಬರ್ತಾ ಇದೆ. ರಮೇಶು, ನೀನು ದಡದ ಮೇಲೆ ಇರು, ಒಳಗಡೆಗೆ ಹೋಗ್ಬೇಡ. ಆ ಕೆಸರಲ್ಲಿ ಬ್ಯಾಕ್ಟೀರಿಯಾ ಫಂಗಸ್ಸು ಇರುತ್ತೆ, ಇನ್ಫೆಕ್ಷನ್ ಆಗತ್ತೆ, ನಿನ್ ಶೂಸ್ ಕೂಡ ಹಾಳಾಗಿ ಹೋಗುತ್ತಾ. ಪರವಾಗಿಲ್ಲ ಮಮ್ಮಿ, ನಾನ್ ನೋಡ್ಕೋತೀನಿ. Anamika ಬಂದಿದ್ದಾಳಲ್ಲ, ಸ್ವಲ್ಪ ಫೋಟೋಗೆ ಫೋಸ್ ಕೊಡ್ತೀನಿ ಎಂದು ಅಂದುಕೊಳ್ಳುತ್ತಾ ರಮೇಶ್ ಸ್ಟೈಲ್ ಆಗಿ ಹೊಲದೊಳಗೆ ಕಾಲಿಡುತ್ತಾನೆ. ಜಾಗ್ರತೆ ರಮೇಶ್, ಹೊಲದಲ್ಲಿ ನೆನ್ನೆನೆ ನೀರ್ ಹಾಕಿದ್ದಾರೆ, ಒದ್ದೆ ಆಗಿರುತ್ತೆ. ಓಕೆ, I am okay, ಓಕೆನಾ ಎಂದು ಅನ್ನುತ್ತಲೇ ಕಾಲು ಜಾರಿ ಬ್ಯಾಲೆನ್ಸ್ ತಪ್ಪಿ ದಬೀಲ್ ಅಂತ ಕೆಳಗಡೆ ಹೊಲದಲ್ಲಿರುವ ಕೆಸರಲ್ಲಿ ಬೀಳುತ್ತಾನೆ. ಅಮ್ಮೋ ರಮೇಶು, ಅಯ್ಯಯ್ಯೋ ಅತ್ತಿಗೆ ಏನಿದು, ನನ್ ಮಗನ ಬಟ್ಟೆ ಎಲ್ಲ ಹಾಳಾಗೋಯ್ತು, ಡೆಟಾಲ್ ತಗೊಂಬನ್ನಿ ಬೇಗ. ಶೇಖರ್ ಗಾಬರಿಯಿಂದ ಬಂದು ರಮೇಶ್ನನ್ನು ಮೇಲೆ ಕೆಬ್ಬಿಸುತ್ತಾ, ಅಯ್ಯೋಪ್ಪ ಏಟ್ ತಗುಲ್ತೇನೋ, ಸ್ವಲ್ಪ ಮೆಲ್ಲಗೆ ನಡಿಬೇಕಲ್ಲ. ರಮೇಶ್ ಆ ಮಾತಿಗೆ ಸ್ವಲ್ಪ ನಾಚಿಕೆ ಪಡುತ್ತಾ ಆ ಮೈಗಂಟಿದ ಕೆಸರನ್ನು ಕೊಡುಕೊಳ್ತಾ, ಪರವಾಗಿಲ್ಲ ಮಾವನವ್ರೆ, ಜಸ್ಟ್ ಸ್ವಲ್ಪ ಸ್ಲಿಪ್ ಆದೆ ಅಷ್ಟೇ, ಅಲ್ಲಿ ಫ್ರಿಕ್ಷನ್ ಕಡಿಮೆ ಆಗಿದೆ, ಆ ಶೂ ಸ್ಕ್ರಿಪ್ ಕೂಡ ಹೊರಟೋಯ್ತು. ಆ ಮಾತಿಗೆ ಹರೀಶ್ ನಗತ್ತಾ ವಿಡಿಯೋ ತೆಗೆಯುತ್ತಾ, ಡ್ಯಾಡ್, ಇದು ಇನ್ಸ್ಟಾ ರೀಲ್ಸ್ ಅಲ್ಲಿ ಬಿಟ್ರೆ ಮಿಲಿಯನ್ಸ್ ವ್ಯೂ ಪಕ. ಏನು ಪರವಾಗಿಲ್ಲ, ಮಣ್ಣಲ್ಲಿ ಆಡಿದ್ರೆ ಆರೋಗ್ಯ, ಬನ್ನಿ ಕಾಲ್ ತೊಳ್ಕೋಬಹುದು. ಹಾಗೆ ಮನೆಗೆ ಹೋಗಿ ರಾತ್ರಿ ಊಟವನ್ನು ಮಾಡಿ ಎಲ್ಲರೂ ಮಲಗುತ್ತಾರೆ. ಮಾರನೇ ದಿನ ಬೆಳಗಿನ ಜಾವ 5 ಗಂಟೆಗೆ ಚಳಿ ಹುಲಿಯ ಹಾಗಿರುತ್ತದೆ. ಮನೆ ಮುಂದೆ ದೊಡ್ಡ ಬೆಂಕಿ ಹಾಕಲಿಕ್ಕೆ ಶೇಖರ್ ಎಲ್ಲ ಸಿದ್ಧ ಮಾಡಿರುತ್ತಾನೆ. ಬನ್ನಿ ಬಾಬಾ, ರಮೇಶ್ ಬಾಬು, ಬೋಗಿ ಬೆಂಕಿ ಹಾಕೋಣ, ಹಳೆ ಸಾಮಾನೆಲ್ಲ ತಂದಿದ್ದೀನಿ. ಮಾವನವ್ರೆ, ಹೊರಗೆ ಟೆಂಪರೇಚರ್ 17 ಡಿಗ್ರಿ ಇದೆ, ಮೇಲಾಗಿ ಬಹಳ ಚಳಿ ಇದೆ. ರಮೇಶು, ಬೆಂಕಿ ಹತ್ರಕ್ಕೆ ಹೋಗ್ಬೇಡ್ವೋ, ಆ ಹೊಗೆಯಿಂದ ಲಂಗ್ಸ್ಗೆ ಒಳ್ಳೇದಲ್ಲ. ಪರವಾಗಿಲ್ಲಪ್ಪ, ಬನ್ನಿ ಬನ್ನಿ, ಈ ಸೌದೆನ ಕಟ್ ಮಾಡಿ ಒಲೆಗೆ ಹಾಕಿ, ಹಬ್ಬ ಶುರುವಾಗತ್ತೆ. ಸರಿ ಮಾವನವ್ರೆ. ಹಾಗೆ ಅನ್ನುತ್ತಲೇ ರಮೇಶ್ ಕೈಗೆ ಒಂದು ಕೊಡಲಿ ತೆಗೆದುಕೊಳ್ಳುತ್ತಾನೆ. ರಮೇಶ್, ನಿಂಗೆ ಅಭ್ಯಾಸ ಇಲ್ವಲ್ಲ, ಜಾಗ್ರತೆ. ಏನ್ ಪರವಾಗಿಲ್ಲ Anamika, ಜಿಮ್ ಅಲ್ಲಿ ವೈಟ್ಸ್ ಎತ್ತುತ್ತೀನಿ, ಇದೇನು? ಆ ಸಮಯದಲ್ಲಿ ಕೊಡ್ಡಲಿಯನ್ನು ಬಲವಾಗಿ ಮೇಲೆತ್ತು ಸೌದೆಯನ್ನು ಹೊಡೆಯಲಿಕ್ಕೆ ಹೋಗ್ತಾನೆ. ಅದು ಗುರಿ ತಪ್ಪಿ ಚೇರ್ ಕಾಲಿಗೆ ತಗಲುತ್ತೆ. ಟಕ್ ಅಂತ ಕುರ್ಚಿ ಕಾಲು ಮುರಿದು ಹೋಗುತ್ತೆ. ಅಯ್ಯೋ, ಇದು ನನ್ನ ತಾತನ ಕಾಲದ ಈಸಿ ಚೇರು, ಅದ್ರಲ್ಲಿ ಕೂತ್ಕೊಂಡ್ರೆ ನಂಗೆ ನಿದ್ದೆ ಬರುತ್ತೆ. ಅದನ್ನು ಮುರ್ದೇನಪ್ಪ ರಮೇಶ್, ಸರ್ವನಾಶವಾಗೋಯ್ತು. ಅಯ್ಯೋ, ಅವ್ರಿಗದಂತೆ ಪ್ರಾಣಪ್ಪ. ಸಾರಿ ಮಾವನವ್ರಿ, I am really sorry, slip ಆಯ್ತು. ಹೋಗ್ಲಿ ಬಿಡಿ ಶೇಖರ್ ಅವರೇ, ಹೇಗೂ ಹಳೆದೇ ಅಲ್ವಾ, ಬೋಗಿಲೆ ಹಾಕ್ಬೋದು. ನಾನು ನಿಮಗೆ ಸಿಟಿಯಿಂದ ಒಳ್ಳೆ ರಿಕ್ಲೈನರ್ ಸೋಫಾ ಕಳಿಸ್ತೀನಿ, ಅದ್ರಲ್ಲಿ ಮಸಾಜ್ ಕೂಡ ಇರುತ್ತಲ್ಲ. ನಮ್ಮವನು ನಿಮ್ ಕೆಲ್ಸನ ಸುಲಭ ಮಾಡಿದ್ನಪ್ಪ, ಹಾಕ್ಬಿಡಿ ಬೆಂಕಿಲಿ ಎಂದು ಅಂದುಕೊಳ್ಳುತ್ತಾ ಎಲ್ಲರೂ ನಗುತ್ತಾ ಭೋಗಿ ಬೆಂಕಿಯ ಸುತ್ತಲೂ ತಿರುಗುತ್ತಾರೆ. ರಮೇಶ್ ಮಾತ್ರ ನಾಚಿಕೆಯಿಂದ ನೋಡ್ತಾ ಇರ್ತಾನೆ. ಆ ನಂತರ ಸಾಯಂಕಾಲ 4 ಗಂಟೆ ಮನೆಯ ಮಹಡಿ ಮೇಲೆ ಎಲ್ಲರೂ ಗಾಳಿಪಟ ಎಗರಲಿಕ್ಕೆ ಶುರು ಮಾಡುತ್ತಾರೆ. ಹರೀಶ್ ಕೂಡ ಆಸಕ್ತಿಯಿಂದ ಬರ್ತಾನೆ. ಪಕ್ಕದ ಮನೆ ಚಿಟ್ಟಿ ಕೂಡ ತನ್ನ ಗಾಳಿಪಟವನ್ನು ಹಿಡ್ಕೊಂಡು ಬರ್ತಾನೆ ಅಲ್ಲಿಗೆ. ರಮೇಶ್ ಬಾಬು, ತಗೊಳ್ಳಿ ಗಾಳಿಪಟ, ನಮ್ಮ ಊರಿನ ಮರ್ಯಾದೆ ನಿಲ್ಲಿಸ್ಬೇಕು, ಎಷ್ಟು ಮೇಲೆ ಏರ್ಸಿದ್ರು ಅಷ್ಟೇ ದೊಡ್ಡದು.
ಮಾವನವ್ರೇ, ನನಗೆ ಕೈಟ್ಸ್ ಫ್ಲೈಯಿಂಗ್ ಬರಲ್ಲ, ಸಿಟಿಯಲ್ಲಿ ನಾನು ಯಾವತ್ತೂ ಎಗರಿಸಿಲ್ಲ. ಡ್ಯಾಡ್ ಪ್ಲೀಸ್ ಟ್ರೈ ಮಾಡು. ಪಕ್ಕದ ಮನೆ ಚಿಟ್ಟಿ ನೋಡು, ಎಷ್ಟು ಹೈಟ್ ಅಲ್ಲಿ ಎಗರಿಸ್ತಾ ಇದ್ದಾನೆ. ಅವನು ನನ್ ನೋಡಿ ನಗ್ತಾ ಇದ್ದಾನೆ ಕೂಡ. ಟ್ರೈ ಮಾಡಿ, ಚಿಕ್ಕಂದಿನಲ್ಲಿ ಎಗರಿಸಿದ್ದೀರಲ್ಲ. ಸರಿ ಬಿಡು. ಹೀಗೆ ಅಂದುಕೊಳ್ಳುತ್ತಾ ಗಾಳಿಪಟ ಹಿಡಿದುಕೊಂಡು ಎಗರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ ರಮೇಶ್. ಆದ್ರೆ ಅದು ಮೇಲಕ್ಕೆ ಏಳೋದಿಲ್ಲ, ಕೆಳಗೆ ಬಿದ್ದು ಹೋಗ್ತಾ ಇರುತ್ತೆ. ಮಗನೇ, ಬಿಸಿ ತಗಲ್ತಾ ಇದೆ, ಬಂದ್ಬಿಡು ಒಳಗಡೆಗೆ, ಟ್ಯಾನ್ ಆಗಿ ಹೋಗ್ತೀಯಾ. ಇಲ್ಲ ಮಾಮ್, ಒಂದ್ ಸಲವಾದ್ರೂ ಎಗರಿಸ್ಬೇಕು, ವಿಂಡ್ ಡೈರೆಕ್ಷನ್ ನೋಡ್ಬೇಕು, ವೆಲಾಸಿಟಿ ಕಡಿಮೆ ಆಗಿದೆ. ಹೀಗೆ ಅಂದುಕೊಳ್ಳುತ್ತಾ ರಮೇಶ್ ತನ್ನ ಸೈನ್ಸ್ ನಾಲೆಜ್ ಉಪಯೋಗಿಸುತ್ತಾನೆ. ಗಾಳಿಪಟದ ಬಾಲವನ್ನು ಸರಿ ಮಾಡುತ್ತಾನೆ. ಒಂದು ಉದ್ದವಾದ ಕೋಲಿನ ಸಹಾಯದಿಂದ ಗಾಳಿಪಟವನ್ನು ಸ್ವಲ್ಪ ಎತ್ತರದಲ್ಲಿ ಗಾಳಿ ಬೀಸುವ ಜಾಗದಲ್ಲಿ ಬಿಡುತ್ತಾನೆ. ಹರೀಶ್, ಈಗ ದಾರ ಬಿಡು. ಆ ಸಮಯದಲ್ಲಿ ಗಾಳಿಪಟ ರೊಯ್ ಅಂತ ಮೇಲಕ್ಕೆ ಎಗರುತ್ತದೆ. ಆಕಾಶದಲ್ಲಿ ಎಲ್ಲರಿಗಿಂತ ಎತ್ತರಕ್ಕೆ ಹೋಗುತ್ತದೆ. ಡ್ಯಾಡ್, you did it. ನಮ್ಮ ಕೈಟ್ ಎಲ್ರಿಗಿಂತ ಟಾಪ್ ಅಲ್ಲಿದೆ, ಚಿಟ್ಟಿಯ ಕೈಟ್ಗಿಂತ ಮೇಲೆ. ಭಲೆ ಎಗರಿಸಿದೆ ರಮೇಶ್, ನಮ್ಮ ಊರಿನವರನ್ನೇ ಮೀರ್ಸಿದ್ದೀಯಾ. Thanks ಮಾವ, this is just aerodynamics. ಆ ದಿನ ರಾತ್ರಿ 7 ಗಂಟೆಯ ಸಮಯದಲ್ಲಿ ಊರಿನಲ್ಲಿ ಸಂಕ್ರಾಂತಿಗೆ ಅಲಂಕರಿಸಿದ ಎತ್ತುಗಳ ಗಾಡಿಗಳ ಮೆರವಣಿಗೆ ನಡೆಯುತ್ತದೆ. ಶೇಖರ್ ಮನೆ ಮುಂದೆ ಎಲ್ರೂ ಗಾಡಿಯನ್ನು ಅಂದವಾಗಿ ಅಲಂಕರಿಸುತ್ತಾರೆ. ಏನು ಅಂದ್ರೆ ಬಂಡಿಗಳ ಮೆರವಣಿಗೆ ಹೊರಡುವ ಸಮಯವಾಗಿದೆ, ಲೈಟ್ ಹಾಕಿ. ಆ ಸಮಯದಲ್ಲಿ ಸಡನ್ ಆಗಿ ಊರೆಲ್ಲ ಕರೆಂಟ್ ಹೋಗುತ್ತೆ, ಕಗ್ಗತ್ತಲೆಯಾಗಿ ಬಿಡುತ್ತೆ. ಅಯ್ಯೋ, ಈಗ್ಲೇ ಹೋಗ್ಬೇಕಾ ಕರೆಂಟು? ಟ್ರಾನ್ಸ್ಫಾರಂ ಒಡೆದೋಗಿದೆ ಅಂತೆ, ಈಗ್ಲೇ ಬರಲ್ಲಂತೆ. ನಮ್ಮ ಬಂಡಿಗಳ ಮೆರವಣಿಗೆ ಹೋಗದೆ ಇದ್ರೆ ಮರ್ಯಾದೆ ಹೋಗುತ್ತೆ. ಮೇಲಾಗಿ ಜನರೇಟರ್ ಕೂಡ ಇಲ್ಲ. ಈಗ ಹೇಗೆ ರೀ ನಮ್ಮ ಬಂಡಿಗಳ ಮೆರವಣಿಗೆ ಕತ್ತಲಲ್ಲೇ ನಡಿಬೇಕಾ? ಬೀಗ್ರ ಏನಂದ್ಕೋತಾರೆ? ಅಯ್ಯೋ, ಕತ್ತಲಲ್ಲಿ ಹುಳ ಬರುತ್ತೆ, ಯಾರಾದ್ರೂ ಟಾರ್ಚ್ ಲೈಟ್ ಹಾಕಿ. ಅಪ್ಪ, ದುಃಖ ಪಡಬೇಡಿ, ರಮೇಶ್ ಏನೋ ಒಂದು ಮಾಡ್ತಾರೆ. ಮಾವನವ್ರೆ, don't worry, ನನ್ನ ಹತ್ರ ಒಂದು ದೊಡ್ಡ ಪವರ್ ಸೋರ್ಸ್ ಇದೆ. ಎಲ್ಲಿದೆಯಪ್ಪ? ನನ್ನ ಕಾರು. ಹಾಗೆ ಅಂದುಕೊಳ್ಳುತ್ತಾ ರಮೇಶ್ ಓಡಿಕೊಂಡು ಹೋಗಿ ತನ್ನ ಎಲೆಕ್ಟ್ರಿಕ್ ಕಾರನ್ನು ಗಾಡಿಗಳ ಮೆರವಣಿಗೆ ಹತ್ರ ರಿವರ್ಸ್ ನಲ್ಲಿ ತರ್ತಾನೆ. ಕರೆಕ್ಟ್ ಕಣೋ, ನಿನ್ನ ಕಾರಲ್ಲಿ ವೆಹಿಕಲ್ ಟು ಲೋಡ್ ಆಪ್ಷನ್ ಇದೆ ಅಲ್ಲ? ಹೌದು ಡ್ಯಾಡ್. ಹಾಗೆ ಅಂದುಕೊಳ್ಳುತ್ತಾ ರಮೇಶ್ ಕಾರಿನಿಂದ ಒಂದು ಅಡಾಪ್ಟರ್ ತೆಗೆದು ಊರಿನ ಲೈಟ್ಸ್ ಗಳ ಪ್ಲಗ್ ಅನ್ನು ತೆಗೆದು ಅದರಲ್ಲಿ ಹಾಕುತ್ತಾನೆ. ಡ್ಯಾಡ್, ಸ್ವಿಚ್ ಆನ್ ಮಾಡಿ. ಆ ಸಮಯದಲ್ಲಿ ಪ್ರಸಾದ್ ಸ್ವಿಚ್ ಆನ್ ಮಾಡುತ್ತಲೇ ಒಂದೇ ಸಲಕ್ಕೆ ಗಾಡಿಗಳ ಮೆರವಣಿಗೆ ಎಲ್ಲ 1000 LED light ಗಳಿಂದ ದೇದೀಪ್ಯವಾಗಿ ಬೆಳಗಿ ಹೋಗುತ್ತೆ. ಆ ಬೆಳಕಿಗೆ ಎಲ್ರೂ ಆಶ್ಚರ್ಯ ಹೋಗ್ತಾರೆ. ಅದ್ಭುತ ರಮೇಶ್ ಬಾಬು, ನೀನು ನಮ್ ಮರ್ಯಾದೆ ನಿಲ್ಲಿಸ್ದೆ. ಕರೆಂಟ್ ಇಲ್ದೇ ಇದ್ರು ನಿಮ್ಮ ಕಾರಿನಿಂದ ಬೆಳಕು ತಂದಿದ್ದೀಯಾ. ಆಗಲೇ ಅಲ್ಲಿರುವ ಗ್ರಾಮಸ್ಥರೆಲ್ಲರೂ ಬಂದು ನೋಡುತ್ತಾ ಹೀಗೆ ಮಾತಾಡ್ತಾ ಇರ್ತಾರೆ. ಶೇಖರು, ನಿಮ್ಮ ಅಳಿಯಂದ್ರು ಗ್ರೇಟು, ಸಿಟಿ ಓದುಗಳು ಊರಿಗೆ ಉಪಯೋಗಕ್ಕೆ ಬಂತು. ಆ ನಂತರ ಮನೆ ಹಾಲಲ್ಲಿ ಎಲ್ಲರೂ ಸಂತೋಷದಿಂದ ಕೂತಿರುತ್ತಾರೆ. ಸುಜಾತ ಎಲ್ಲರಿಗೂ ಸ್ವೀಟ್ಸ್ ಕೊಡ್ತಾಳೆ.
ಭಾವನವ್ರೆ, ನಿಮ್ಮ ಮಗನ್ನ ನೋಡ್ತಿದ್ರೆ ತುಂಬಾ ಮುದ್ದನ್ಸುತ್ತದೆ. ಕೋಟ್ ಹಾಕೊಂಡವ್ರಿಗೆ ಕೆಲ್ಸ ಬರಲ್ಲ ಅನ್ಕೊಂಡೆ, ಆದ್ರೆ ಆಪತ್ತು ಬಂದಾಗ ಬುದ್ಧಿಬಲ ಇರುವವನೇ ನಿಜವಾದ ಗಂಡಸು ಅಂತ ನಮ್ಮ ಅಳಿಯ ನಿರೂಪಿಸಿದ. Thanks ರೀ. ಹಳ್ಳಿಯ ಪ್ರೇಮಕ್ಕೆ ಸಿಟಿಯ ಬುದ್ಧಿವಂತಿಕೆ ಸೇರಿಸಿದ್ರೆ ನಿಜವಾದ ಹಬ್ಬ. ನಿಜವೇ ರೀ, ನನಗೆ ಮೊದಲಲ್ಲಿ ಕಷ್ಟ ಅನ್ಸಿತ್ತು ಹೊರತು ನಿಮ್ಮ ಆಪ್ಯಾಯತೆ ನೋಡಿದ ಮೇಲೆ ಈ ಮಣ್ಣಿನ ವಾಸನೆ ಹಿಡಿಸಿದೆ. ಬರುವ ವರ್ಷ ಕೂಡ ನಾವೇ ಬರ್ತೀವಿ, ತಪ್ಪದೆ ಬನ್ನಿ ಅತ್ತಿಗೆ. ರಮೇಶ್, thank you, ನನಗಾಗಿ ನಮ್ಮ ಅಪ್ಪನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. It's okay Anamika. By the way ಅತ್ತೆ, ಆ ಕಜ್ಜಾಯ ಇನ್ನು ಮಿಕ್ಕಿದ್ಯಾ? ತುಂಬಾ ಚೆನ್ನಾಗಿದೆ. ಇದೇ ಮಗನೇ, ತರ್ತೀನಿ ಇರು ಎಂದು ಅಂದುಕೊಳ್ಳುತ್ತಾ ಎಲ್ಲರೂ ಗಟ್ಟಿಯಾಗಿ ನಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಜನವರಿ ತಿಂಗಳು ಬಂದಿರುತ್ತದೆ. ಆದರೂ ರಾಮಾಪುರದಲ್ಲಿ ಬೆಳಿಗ್ಗೆ ಹೊಗೆ ಮಂಜು ಇನ್ನೂ ಸುರಿತಾ ಇರುತ್ತೆ. ಆದರೆ Anamika ಆ ಮಂಜನ್ನು ಹಚ್ಚಿಕೊಳ್ಳದೆ ಬೆಳಿಗ್ಗೆ ಎದ್ದು ಮನೆಯ ಕೆಲಸಗಳೆಲ್ಲ ಮಾಡ್ತಾ ಇರ್ತಾಳೆ. Anamika ಬಡ ಮನೆಯಿಂದ ಬಂದು ಮನೆಯ ಜವಾಬ್ದಾರಿಯೆಲ್ಲ ತನ್ನ ಭುಜದ ಮೇಲೆ ಹಾಕೊಂಡಿರ್ತಾಳೆ. ಪಟ್ಟಣದಿಂದ ಬಂದ ವಾರಗಿತ್ತಿಯರು ಅವನಿ ಅಂಜಲಿಯರು ಮಾತ್ರ ಆ ಮನೆಯ ಜವಾಬ್ದಾರಿ ಏನೋ ತಮಗೆ ಸಂಬಂಧವಿಲ್ಲದ ಹಾಗೆ ಇನ್ನು ಬೆಡ್ಶೀಟ್ ಮುಸುಕಿನಲ್ಲೇ ಇರ್ತಾರೆ. ಶಾರದಾ ಚಳಿಗೆ ನಡುಗುತ್ತಾ ಹಾಲ್ಗೆ ಬರ್ತಾಳೆ. ಅಮ್ಮ Anamika, ಬಾಗ್ಲು ಕೆಲ್ಸ ಆಯ್ತಮ್ಮ? ಈ ಚಳಿಲಿ ಕೆಲ್ಸ ಹೇಗ್ ಮಾಡ್ತಿದ್ಯೋ ಏನೋ, ನಂಗಂತೂ ಎಲ್ಬು ಕೊರದಾಗಿದೆ. ಚಳಿ ನನಗೆ ಅಭ್ಯಾಸನೇ ಅಲ್ವಾತೆ. ನಮ್ಮೂರಿನಲ್ಲಿ ಈ ಸಮಯದಲ್ಲಿ ಏಳದೆ ಇದ್ರೆ ಹಬ್ಬದ ಕಳೆ ಹೇಗಿರುತ್ತೆ? ಬಿಸಿ ನೀರು ಕಾಯಿಸಿದೀನಿ, ಮುಖ ತೊಳ್ಕೊಂಬನ್ನಿ. ಮಾವ ಹಿಂಗೆ ಕೂಡ ಕಾಫಿ ರೆಡಿ ಮಾಡಿದೀನಿ. ಅಮ್ಮ Anamika, ಕಾಫಿ ಹನಿ ನನ್ ಗೊಂಟ್ಲಿಗೆ ಬೀಳ್ದೆ ಇದ್ರೆ ನನ್ ಪ್ರಾಣ ಎದ್ದು ಬರೋದೇ ಇಲ್ಲ ತಾಯಿ. ಶಾರದಾ, ಆ ಚಿಕ್ಕ ಸೊಸೆಂದ್ರಿನ್ನೂ ಎದ್ದಿಲ್ವಾ? ನಾಳೆ ಭೋಗಿ ಹಬ್ಬ ಇಟ್ಕೊಂಡು ಹೀಗೆ ಮನೆಯಲ್ಲಿ ಕೆಲ್ಸವೆಲ್ಲ ಬಿಟ್ಬಿಟ್ಟು ಗೊರ್ಕೆ ಹೊಡಿತಾ ಮಲಗಿದ್ರೆ ಹೇಗೆ? ಅವರು ಶ್ರೀಮಂತರ ಮಕ್ಕಳಲ್ವೇನ್ರಿ? ಪಟ್ಟಣದಲ್ಲಿ 9 ಗಂಟೆಗೆ ಏಳೋದು ಅವ್ರಿಗೆ ಅಭ್ಯಾಸ. ಇಲ್ಲಿ ಈ ಚಳಿಗೆ ಅವರು ಹೆಜ್ಜೆ ಹೊರಗಿಡಲ್ಲ. ಇಷ್ಟರಲ್ಲಿ ಅವನಿ ಅಂಜನಿಯರು ಬೇಸರದಿಂದ ರೂಮಿನಿಂದ ಹೊರಗೆ ಬರುತ್ತಾರೆ. ಅಬ್ಬಬ್ಬಬ್ಬ, ಏನತ್ತೆ ಬೆಳಗ್ಗೆದ್ದು ನಿಮ್ ಗಲಾಟೆ, ನಿಮ್ಮ ಅರ್ಚಾಟೆ ಏನು? ನಮ್ಗೆ ನಿದ್ರೆನೇ ಮಾಡಕ್ ಬಿಡ್ತಾ ಇಲ್ಲ. ನಾವು ಈ ಹಳ್ಳಿ ಚಳಿನ ಸಹಿಸಕ್ಕಾಗ್ತಾ ಇಲ್ಲ. ಹೌದು ಅತ್ತೆ, ಈ ಮಂಜಿನಿಂದ ನನ್ನ ಫೇಶಿಯಲ್ ಹಾಳಾಗಿ ಹೋಗುತ್ತೆ. ನಮ್ಮ ಮನೇಲಂತೂ ನಾವು ಹೀಟರ್ ಹಾಕೊಂಡು ಹಾಯಾಗಿ ಬೆಡ್ ಮೇಲೆ ಇರ್ತೀವಿ. ಆಗಲೇ ರಮೇಶ್, ಸುರೇಶ್, ಅರುಣ್ ಅಲ್ಲಿಗೆ ಬರುತ್ತಾರೆ. ಅಂಜಲಿ, ಇದು ಹಳ್ಳಿ, ಇಲ್ಲಿ ಹೀಟರ್ ಇರಲ್ಲ. Anamika ನ ನೋಡು, ಚಳಿನ ಲೆಕ್ಕ ಮಾಡದೆ ಹೇಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಹೌದು ಅವನಿ, ಅತ್ತಿಗೆ ಒಬ್ಬಳೇ ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ. ನೀವು ಕೂಡ ನಾಳೆ ಭೋಗಿ ಹಬ್ಬಕ್ಕೆ ಸಹಾಯ ಮಾಡ್ಬೇಕು. ಸಹಾಯ ಏನು ಸುರೇಶ್, ನಾಳೆ ಭೋಗಿ ಹಬ್ಬ ನಾವೇ ಮಾಡ್ತೀವಿ. Anamika ಅಕ್ಕಂಗಿಂತ ನಾವೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ತೋರಿಸ್ತೀವಿ ಅಲ್ವಾ ಅಂಜಲಿ? ಖಚಿತವಾಗಿ ನಾಳೆ ಭೋಗಿ ಬೆಂಕಿ ಹೇಗಿರ್ಬೇಕು ನಾವು ತೋರಿಸ್ತೀವಿ. Anamika ಅಕ್ಕ ಹಳೆ ಪದ್ಧತಿಯಲ್ಲಿ ಮಾಡ್ತಾಳೆ, ನಾವು ಮಾಡರ್ನ್ ಆಗಿ ಮಾಡ್ತೀವಿ. ನೀವಾ? ನಿಮಗ್ ನಿಜಕ್ಕೂ ಭೋಗಿ ಹಬ್ಬ ಅಂದ್ರೆ ಏನು ಅಂತ ಗೊತ್ತಾ? ರಂಗೋಲಿ ಹಾಕೋದು, ಭೋಗಿ ಹಣ್ಣು ಕೀಳೋದು, ಬೆಂಕಿ ಹಾಕೋದು ಇವೆಲ್ಲ ನಿಮಗ್ ಬರುತ್ತಾ? ಅತ್ತೆ, ಗೂಗಲ್ ಇದೆ ಅಲ್ಲ, ಒಂದು ನಿಮಿಷದಲ್ಲಿ ಎಲ್ಲ ಕಲ್ತ್ಕೋತೀವಿ. ನಾಳೆ ಪಂದ್ಯ ಇಟ್ಕೊಳ್ಳೋಣ. Anamika ಅಕ್ಕ ಒಂದ್ ಕಡೆ, ನಾವಿಬ್ರು ಒಂದ್ ಕಡೆ. ಯಾರ ಹಬ್ಬ ಗ್ರ್ಯಾಂಡ್ ಆಗಿರುತ್ತೋ ಮಾವಯ್ಯನೇ ಹೇಳ್ಬೇಕು.
ಓಹೋ, ಪಂದ್ಯನಾ? ಸರಿ. ಮತ್ತೆ Anamika, ನೀನೇನಂತೀಯ? ಪಂದ್ಯ ಏನಕ್ಕೆ ಮಾವಯ್ಯ, ಎಲ್ರೂ ಸೇರಿ ಹಬ್ಬ ಆಚರಿಸೋಣ. ಅಕ್ಕ, ನೀನು ಭಯಪಡ್ತಾ ಇದೀಯ. ನಮ್ಮ ಪದ್ಧತಿ ಗ್ರ್ಯಾಂಡ್ ಆಗಿರುತ್ತೆ, ನಿನ್ ಹತ್ರ ಗ್ರ್ಯಾಂಡ್ ಐಡಿಯಾ ಇಲ್ಲ, ಅದಕ್ಕೆ ಈ ಕಾಂಪಿಟೇಷನ್ಗೆ ಭಯಪಡ್ತಾ ಇದೀಯ. ಅನಾಮಿಕಂಗೆ ಇಷ್ಟವಿಲ್ಲದೆ ಇದ್ದರೂ ಅವನಿ ಅಂಜಲಿಯ ಪಂಥದ ಮುಂದೆ Anamika ಪಂದ್ಯಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಒಂದು ಕಡೆ ಅವನಿ ಅಂಜಲಿ ಫೋನಲ್ಲಿ ಭೋಗಿ ಹಬ್ಬದ ಬಗ್ಗೆ ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಮತ್ತೊಂದು ಕಡೆ Anamika ನಿಶ್ಶಬ್ದದಿಂದ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಭೋಗಿ ಹಬ್ಬದ ಹಿಂದಿನ ದಿನ ಹಿತ್ತಲಿನಲ್ಲಿ ಕೆಲಸಗಳು ನಡೆಯುತ್ತಾ ಇರುತ್ತದೆ. ಅವನಿ ಅಂಜಲಿ ಆನ್ಲೈನ್ ನಲ್ಲಿ ಬೆಲೆ ಬಾಳುವ ಡೆಕೋರೇಷನ್ ಸಾಮಾನ್ನ ಆರ್ಡರ್ ಮಾಡಿರ್ತಾರೆ. ಆದ್ರೆ ಅದು ಊರಿಗೆ ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ತಿಳಿಯುತ್ತೆ. ಏನ್ ಅಂಜಲಿ, ಆ ಲೈಟ್ಸ್ ಇನ್ನು ಬಂದಿಲ್ಲ, ಆನ್ಲೈನ್ ನಲ್ಲಿ ಡೆಲಿವರಿ ಲೇಟ್ ಆಗುತ್ತಂತೆ. ಈಗ ಭೋಗಿ ಬೆಂಕಿಗೆ ಕೋಲು ಎಲ್ಲಿಂದ ತರಬೇಕು? ಅರುಣ್ನ ಕೇಳೋಣ. ಅರುಣ್, ಕೋಲು ಎಲ್ ಸಿಕ್ಕತ್ತೆ? ಉರಿ ದೊಡ್ಡದಾಗಿ ಬರ್ಬೇಕು. ಹಿತ್ತಲಿನಲ್ಲಿ ಹಳೆ ಸೌದೆಗಳಿದೆ ನೋಡಿ, ಆದ್ರೆ ಭೋಗಿ ಬೆಂಕಿಗಾಗಿ ಅದನ್ನ ಒಂದು ರೀತಿಯಲ್ಲಿ ಜೋಡಿಸ್ಬೇಕು. ಮತ್ತೆ ಅದೆಲ್ಲ ನಮ್ಗೆ ಗೊತ್ತು, ನಾವು ಆಯಿಲ್ ಹಾಕಿ ಬೆಂಕಿ ಹಾಕ್ತಿವಿ, ಆಗ್ಲೇ ಅದು ಆಕಾಶಕ್ಕೆ ಎಗರುತ್ತೆ. ಆಯಿಲ್ಲ, ಭೋಗಿ ಬೆಂಕಿನಲ್ಲಿ ಆಯಿಲ್ ಏನಮ್ಮ ಹುಡುಗಿಯರೇ? ಸಗಣಿಯ ಬೆರಣಿಗಳು, ಹಳೆ ಸಾಮಾನು ಹಾಕ್ಬೇಕು. ಹಸುವಿನ ಸಗಣಿ, ನಾನ್ ಅದನ್ನ ಮುಟ್ಟಲ್ಲ ಅತ್ತೆ, ನನ್ನ ಉಗುರು ಹಾಳಾಗೋಗುತ್ತೆ. ಅತ್ತೆ, ನಾಳೆ ಬೆಳಗಿನ ಜಾವವೇ ಬೆಂಕಿ ಹಾಕ್ಬೇಕಲ್ಲ, ಬೆರಣಿ ಹಳೆ ಸಾಮಾನು ಎಲ್ಲ ಸಿದ್ಧ ಮಾಡಿಟ್ಟಿದ್ದೀನಿ. ಮಾವ ಹಿಂಗೆ ಇಷ್ಟವಾದ ಎಳ್ಳುಂಡೆ ಒಬ್ಬಟ್ಟು ಕೂಡ ರೆಡಿ ಮಾಡಿದ್ದೀನಿ. ಅಮ್ಮ Anamika, ನಿನ್ನ ಪ್ಲಾನಿಂಗ್ ಚೆನ್ನಾಗಿದೆ ತಾಯಿ. ಆ ಪಕ್ಕದಲ್ಲಿ ನೋಡು, ಆ ಇಬ್ಬರು ತಲೆ ಹಿಡ್ಕೊಂಡು ಕೂತಿದ್ದಾರೆ. ಇನ್ನು ಬೆಳಗಿನ ಜಾವ, ಭೋಗಿ ಹಬ್ಬದ ಸಮಯ. ಗ್ರಾಮದಲ್ಲಿ ಎಲ್ಲರೂ ಬೆಂಕಿ ಹಾಕ್ತಾ ಇರ್ತಾರೆ. ಪ್ರಸಾದ್ ಮನೆ ಮುಂದೆ ಎರಡು ಬೆಂಕಿಗೆ ಏರ್ಪಾಟಾಗಿರುತ್ತದೆ. ಒಂದು ಕಡೆ ಅಂಜಲಿ ಅವನಿಯರ ಭೋಗಿ ಬೆಂಕಿ, ಮತ್ತೊಂದು ಕಡೆ ಅನಾಮಿಕಳ ಭೋಗಿ ಬೆಂಕಿ. Anamika ಅಂಜಲಿ ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡುತ್ತಾರೆ. ಆದ್ರೆ ಆ ಬೆಂಕಿ ಹಚ್ಕೋತಾ ಇರ್ಲಿಲ್ಲ. <laughs> ಅಂಜಲಿ, ಅಬ್ಬಬ್ಬಾ, ಏನಿದು ಹೊಗೆ, ಕಣ್ಣು ಉರಿತಾ ಇದೆ. ನೀನು ಸೌದೆ ಸರಿಯಾಗಿ ಜೋಡ್ಸಿಲ್ವಾ? ನಾನು ಫೋನಲ್ಲಿ ನೋಡ್ದ ಹಾಗೆ ಸೌದೆ ಸೇರಿಸಿ ಬೆಂಕಿ ಇಟ್ಟೆ ಅಂಜಲಿ, ಆದ್ರೆ ಈ ಸೌದೆ ಅಂಟ್ಕೋತಾ ಇಲ್ಲ. ಸುರೇಶು, ಬಾ, ಬಂದು ಸಹಾಯ ಮಾಡು. ನಿಮ್ಗೆ ಬೆಂಕಿ ಹಚ್ಚೋದಕ್ಕೆ ಬರಲ್ಲ ಅಂತ ನಾ ಮೊದ್ಲೇ ಹೇಳಿದ್ದೆ ಅಲ್ಲ. ಅಲ್ಲಿ ನೋಡು, Anamika ಅತ್ಕೆನ ನೋಡಿ, ಬೆಂಕಿ ಹೇಗೆ ಇಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ. Anamika ಇಟ್ಟ ಬೆಂಕಿ ದೊಡ್ಡದಾಗಿ ಬೆಳಗುತ್ತಾ ಇರುತ್ತದೆ, ಸುತ್ತಲೂ ಬೆಚ್ಚದನ ಹರಿಸುತ್ತದೆ. ನೋಡಿದ್ರಮ್ಮ, Anamika ಹಾಕಿದ ಬೆಂಕಿಯಲ್ಲಿ ಆತ್ಮೀಯತೆ ಇದೆ, ನಿಮ್ಮ ಬೆಂಕಿಯಲ್ಲಿ ಬರೀ ಹೊಗೆ ಮಾತ್ರನೇ ಇದೆ. ಇಲ್ಲಿ ಅನಾಮಿಕನೇ ಗೆದ್ದ ಹಾಗೆ. ಆಗ್ಲೇ ಆಗಿ ಹೋಗಿಲ್ಲ ಮಾವಯ್ಯ, ಇನ್ನು ಭೋಗಿ ಹಣ್ಣು ಸುರಿಯುವಾಗ ನೋಡೋಣ ನಮ್ಮ ದರ್ಪ ಏನು ಅಂತ. ನಾವು ಸಿಟಿಯಿಂದ ತಂದ ಚಾಕ್ಲೇಟ್ಸ್, ಗೋಲ್ಡ್ ಕಾಯಿನ್ಸ್ ಇಂದ ಭೋಗಿ ಹಣ್ಣು ಸುರಿಸ್ಕೋತೀವಿ. ಭೋಗಿ ಹಣ್ಣು ಸುರಿಯೋದು ಅಂದ್ರೆ ಮಕ್ಕಳಿಗೆ ಹಾಕೋದು, ಆದ್ರೆ ನಮ್ಮ ಮನೆಯಲ್ಲಿ ಮಕ್ಕಳಿಲ್ವಲ್ಲ, ಸಾಂಪ್ರದಾಯದ ಪ್ರಕಾರ ನಾವು ನಿಮಗೆ ಸುರಿತೀವಿ. ಆದ್ರೆ ಚಾಕ್ಲೇಟ್ಸ್ ಏನವನಿ, ಬೋರೆ ಹಣ್ಣು, ಚಿಲ್ಲರೆ ನಾಣ್ಯಗಳು, ಹೂಗಳನ್ನು ಹಾಕ್ಬೇಕು. ಅತ್ತೆ, ಹಳೆ ಕಾಲದ ಪದ್ಧತಿಗಳನ್ನು ಬಿಡಿ, ಗ್ರ್ಯಾಂಡ್ ಆಗಿ ಇರ್ಬೇಕು ಅಂದ್ರೆ ಬೆಲೆ ಬಾಳುವುದನ್ನೇ ಉಪಯೋಗಿಸ್ಬೇಕು. ಇನ್ನು ಭೋಗಿ ಹಣ್ಣಿನ ಸಂಭ್ರಮ, ಎಲ್ರು ಹಾಲಲ್ಲಿ ಕೂತಿರ್ತಾರೆ. ಸರಿ, ಇನ್ನು ಶುರು ಮಾಡಿ. ಅತ್ತೆ, ಇದು ಬೆಲ್ಜಿಯಂ ಚಾಕ್ಲೇಟ್ಸ್. ಹೌದು, ಅದು ತುಂಬಾ ರುಚಿಯಾಗಿರುತ್ತೆ. ಅಮ್ಮ, ಇದು ತಲೆ ಮೇಲೆ ಬಿದ್ರೆ ನೋವಾಗುತ್ತಮ್ಮ.
ಇದು ಬೋರೆ ಹಣ್ಣಲ್ಲ, ಚಾಕ್ಲೇಟ್ ಮಳೆ ಹಾಗಿರುತ್ತೆ. ಆ ನಂತರ Anamika ಅಲ್ಲಿಗೆ ಬರುತ್ತಾಳೆ. ಆ ನಂತರ ಅನಾಮಿಕಳ ಸರತಿ ಬರುತ್ತದೆ. ಶಾರದಾ ಪ್ರಸಾದ್ Anamika ತಂದ ಬೋರೆ ಹಣ್ಣುಗಳನ್ನು ಸುರಿಯುತ್ತಾ ಇದ್ದರೆ Anamika ಬಹಳ ಪದ್ಧತಿಯಿಂದ ಮಂತ್ರ ಹೇಳ್ತಾ ಇರ್ತಾಳೆ. ಬೋಗಿ ಸುರಿಯೋದು ಅಂದ್ರೆ ಹೀಗಿರ್ಬೇಕು. ಆ ಬೋರೆ ಹಣ್ಣಿನ ವಾಸನೆ, ಆ ಹೂವಿನ ಸ್ಪರ್ಶ, ಇದೇ ನಿಜವಾದ ಹಬ್ಬ ಅಂದ್ರೆ. ಹೌದು ಅಮ್ಮ Anamika, ನೀನು ಮತ್ತೆ ಗೆದ್ದೆ ಅಮ್ಮ. ನೋಡಿದ್ಯಾ ಅಂಜಲಿ, ಇವರಿಗೆ ನಮ್ಮ ರಿಚ್ನೆಸ್ ಅರ್ಥವಾಗ್ತಾ ಇಲ್ಲ. ಆ ಕಳಪೆ ಬೋರೆ ಹಣ್ಣನ್ನೇ ಇವರಿಗೆ ಆನಂದವಾಗಿ ಕಾಣಿಸುತ್ತೆ. ಹೌದು ಅವನಿ, ನಮ್ಮ ಅಡಿಗೆ ಜೊತೆ ಇವರಿಗೆ ಬುದ್ಧಿ ಹೇಳೋಣ ಬಾ. ಇನ್ನು ಅಡಿಗೆ ಸಮಯ ಬರುತ್ತದೆ. Anamika ಕಿಚನ್ ನಲ್ಲಿ ಒಬ್ಬಟ್ಟು, ಪುಳಿಯೋಗರೆ, ವಡೆಗಳು ವೇಗವಾಗಿ ಮಾಡುತ್ತಾಳೆ. ಅವನಿ ಅಂಜಲಿ ಯೂಟ್ಯೂಬ್ ನೋಡುತ್ತಾ ಪಿಜ್ಜಾ ಪಾಸ್ತಾದಂತನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಅಡಿಗೆ ಮನೆಯಲ್ಲಿ ಅಂಜಲಿಗೆ ಸಣ್ಣದಾದ ಗಾಯ ಕೂಡ ಆಗತ್ತೆ. ಅಮ್ಮ, ಈ ಅಡಿಗೆ ನನ್ನಿಂದಾಗಲ್ಲ, ನನ್ನ ಪಾಸ್ತಾ ಕೂಡ ಸೀದೋಯ್ತು. ಏನು ಈ ಊರಿನ ಗ್ಯಾಸ್ ಸ್ಟವ್ ಸರಿಯಾಗಿ ಕೆಲಸ ಮಾಡಲ್ಲ. ಅಯ್ಯೋ ಅಂಜಲಿ, ಗಾಯ ಆಯ್ತಲ್ಲ, ನಾನು ಕಟ್ಟು ಕಟ್ತೀನಿ, ನೀನು ಗಾಬರಿ ಆಗ್ಬೇಡ. ಬೇಡ ಅಕ್ಕ, ನೀನು ಗೆಲ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ಯಾ. ನಮ್ಮ ಅಡಿಗೆ ನಾವು ಮಾಡ್ಕೋತೀವಿ, ನೀನು ನಿನ್ ಕೆಲ್ಸ ನೋಡ್ಕೋ. ಏನೇ ಅಪ್ಪಗರು, ನಿನಗೆ ಸಹಾಯ ಮಾಡೋದಕ್ಕೆ ಬಂದ್ರೆ ಆತರ ಯಾಕಂತೀರಾ? ಪರವಾಗಿಲ್ಲ ಬಿಡಿಯತ್ತೆ, ಅವರು ಕಷ್ಟಪಡ್ತಾ ಇದ್ದಾರಲ್ಲ, ಆವೇಶದಲ್ಲಿ ಏನೋ ಅಂದ್ರು. ಸರಿ, ನಾನು ನನ್ನ ಅಡಿಗೆ ಪೂರ್ತಿ ಮಾಡ್ತೀನಿ. ಇನ್ನು ಊಟದ ಸಮಯ ಬರುತ್ತದೆ. ಟೇಬಲ್ ಮೇಲೆ Anamika ಮಾಡಿದ ಸಾಂಪ್ರದಾಯದ ಅಡಿಗೆಗಳಿರುತ್ತದೆ. ಮತ್ತೊಂದು ಕಡೆ ಅವನಿ ಅಂಜಲಿ ಮಾಡಿದ ಪಾಸ್ತಾ ಕೇಕು ಇರುತ್ತದೆ. ಪ್ರಸಾದ್ ಆ ಅಡಿಗೆಯನ್ನು ರುಚಿ ನೋಡುತ್ತಾ, ಹಬ್ಬಬ್ಬಬ್ಬ, ಏನಮ್ಮ ಅವನಿ ಇದು? ಇದು ಪಾಸ್ತಾನ ಇಲ್ಲ ರಬ್ಬರ? ಇದನ್ ತಿಂದ್ರೆ ನನ್ಗೆ ಹಲ್ ನೋವು ಕಾಯಂ. Anamika, ನಿನ್ನ ಒಬ್ಬಟ್ಟು ಮಾತ್ರ ಅದ್ಭುತ ತಾಯಿ, ಏನ್ ರುಚಿ ಏನ್ ರುಚಿ. ಈ ಅಡಿಗೆ ಪಂದ್ಯದಲ್ಲಿ ಕೂಡ ಅನಾಮಿಕನೇ ಗೆದ್ದಿದ್ದಾಳೆ. ಹೌದು, ಈ ಪಂದ್ಯದಲ್ಲಿ ಅನಾಮಿಕಳೇ ವಿಜೇತ. ಅವನಿ ಅಂಜಲಿ, ನಿಮ್ಮ ಹತ್ರ ದುಡ್ಡಿರಬಹುದು ಹೊರತು ಸಂಸ್ಕಾರ ಸಾಂಪ್ರದಾಯದ ಮೇಲೆ ಅವಗಾಹನೆ ಮಾತ್ರ ಅನಾಮಿಕಳ ಹತ್ರನೇ ಇದೆ. ಅತ್ತೆ, ನೀವ್ ಯಾವಾಗ್ಲೂ ಅವಳಿಗೆ ಸಪೋರ್ಟ್ ಮಾಡ್ತೀರಾ, ನಾವೆಷ್ಟು ಕಷ್ಟಪಟ್ರು ನಿಮ್ಗೆ ಕಾಣಿಸೋದಿಲ್ಲ. ಹೌದು, ನಮಗೆ ಇಲ್ಲಿ ವ್ಯಾಲ್ಯೂನೇ ಇಲ್ಲ. ಅವನಿ ಅಂಜಲಿ ಕೋಪದಿಂದ ತಮ್ಮ ರೂಮಿನೊಳಗೆ ಹೋಗುತ್ತಾರೆ. ಹಬ್ಬದ ದಿನ ಹೀಗೆ ಜಗಳವಾಡುವುದು ಅನಾಮಿಕಂಗೆ ತುಂಬಾ ದುಃಖವೆನಿಸುತ್ತದೆ. ಇನ್ನು ರಾತ್ರಿ ಸಮಯ, ಪ್ರಸಾದ್ ಶಾರದಾ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗಲೇ Anamika ಅವರ ಹತ್ರಕ್ಕೆ ಹೋಗಿ, ಅತ್ತೆ ಮಾವಯ್ಯ, ಒಂದು ಚಿಕ್ಕ ಮಾತು. ಏನೋ ಹೇಳಮ್ಮ. ಈ ಪಂದ್ಯದಲ್ಲಿ ನಾನು ಗೆದ್ದಿಲ್ಲ, ಅವನಿ ಅಂಜಲಿನೇ ಗೆದ್ರು ಅಂತ ಅವರಿಗೆ ಹೇಳಿ. ಅದೇನು Anamika, ಎಲ್ರಿಗೂ ಗೊತ್ತಲ್ಲ ನೀನು ಮಾಡಿದ ಕೆಲಸ ಎಷ್ಟು ಚೆನ್ನಾಗಿದೆ ಅಂತ. ಅದು ಪದ್ಧತಿ ಪ್ರಕಾರ ಇದೆ ಅತ್ತೆ, ಆದ್ರೆ ಅವರು ಹೊಸದಾಗಿ ಏನೋ ಮಾಡ್ಬೇಕು ಅಂತ ಆಸೆ ಪಟ್ರು. ಅವರ ಉತ್ಸಾಹದ ಮುಂದೆ ನನ್ನ ಪದ್ಧತಿ ಚಿಕ್ಕದು, ನೀವು ಅವರಿಗೆ ಬೈಬೇಡಿ. ನೀವು ಅವರಿಗೆ ಬೈದಿದ್ದರಿಂದ ಅವರ ಮನಸ್ಸು ಗಾಯಪಟ್ಟಿದೆ. ಹಬ್ಬ ಅಂದ್ರೆ ಎಲ್ರೂ ಸಂತೋಷವಾಗಿರ್ಬೇಕಲ್ವಾ? ನಾನು ಒಂದು ಕೇಳ್ತೀನಿ, ಮಾಡ್ತೀರಾ? ಏನಮ್ಮ ಅದು? ಅವರ ರೂಮಿಗೆ ಹೋಗಿ ಅವರ ಅಡಿಗೆನೆ ಚೆನ್ನಾಗಿದೆ ಅಂತ ಅವರೇ ಗೆದ್ರು ಅಂತ ಹೇಳಿ. ಅವರು ಸಂತೋಷದಿಂದ ಇದ್ರೇನೆ ಹಬ್ಬಕ್ಕೆ ಕಳೆ ಬರುತ್ತೆ. Anamika, ನಿನ್ನ ಮನಸ್ಸು ಎಷ್ಟು ದೊಡ್ಡದಮ್ಮ. ಅವರು ನಿನ್ನನ್ನು ಅಷ್ಟು ಮಾತಂದ್ರು, ನೀನು ಅವರ ಸಂತೋಷಕ್ಕಾಗಿ ಆಲೋಚಿಸ್ತಾ ಇದೀಯ. ನಿಜ ಅಮ್ಮ, ನೀನು ನಮ್ಮನೆ ಮಹಾಲಕ್ಷ್ಮಿ ತಾಯಿ. ಸರಿ ಬಿಡು, ನೀನು ಅಂದ್ಕೊಂಡ ಹಾಗೆ ಮಾಡೋಣ. ಪ್ರಸಾದ್ ಶಾರದಾ ಅವನಿ ಮತ್ತೆ ಅಂಜಲಿ ಹತ್ರಕ್ಕೆ ಹೋಗುತ್ತಾರೆ.
ಅಮ್ಮಂದ್ರೆ ಹೊರಗ್ ಬನ್ನಿ, ನಾವು ಒಂದು ತಪ್ಪು ಮಾಡಿದ್ವಿ. ಏನ್ ತಪ್ಪು ಮಾವಯ್ಯ? ಇದಕ್ಕೂ ಮೊದಲು ಹಸುವೆಂದಿದ್ದಿದ್ರಿಂದ ಸರಿಯಾಗಿ ರುಚಿ ನೋಡಿಲ್ಲ ಹೊರತು ಈಗ ಮತ್ತೆ ನಿಮ್ಮ ಪಾಸ್ತಾ ತಿಂದೆಮ್ಮ. ಅದು ವಿದೇಶಿ ರುಚಿ ಅಲ್ವಾ, ನಮಗೆ ತಕ್ಷಣ ಅರ್ಥವಾಗಿಲ್ಲ, ಆದ್ರೆ ಈಗ ತಿಳಿತು. ಅದ್ರಲ್ಲಿ ಒಳ್ಳೆ ರುಚಿ ಇದೆ ಅಮ್ಮ. ಈ ಪಂದ್ಯದಲ್ಲಿ ನೀವೇ ಗೆದ್ದಿದ್ದೀರಾ. ಹೌದು ಅವನಿ, Anamika ಕೂಡ ಅಂದ್ಲು ಆ ಪಾಸ್ತಾದ ಮುಂದೆ ನನ್ನ ಒಬ್ಬಟ್ಟಿನ ರುಚಿ ಏನು ಅಂತ. ಅವಳು ಸೋಲನ್ನು ಒಪ್ಕೊಂಡಿದ್ದಾಳಮ್ಮ, ನೀವೇ ವಿಜೇತರು. ಏನೋ Anamika ಅಕ್ಕ ಹಾಗಂದ್ಲಾ? ನಿಜವಾಗಿ ಅಕ್ಕ ಸೋತ್ ಹೋದ್ಲು ಅಂತ ಒಪ್ಕೊಂಡ್ಲಾ? ಆದ್ರೆ ನಮಗ್ ಗೊತ್ತು ನಮ್ಮ ಅಡಿಗೆ ಎಷ್ಟು ದಾರುಣವಾಗಿದೆ ಅಂತ. ಅಕ್ಕ ನಮ್ಮನ್ನು ಕ್ಷಮಿಸು, ಮಾವಯ್ಯ ಬಂದು ನೀನು ಸೋತ್ ಹೋದೆ ಅಂತ ಹೇಳಿದ್ರು, ಆದ್ರೆ ನಮಗ್ ಗೊತ್ತು ನೀನು ನಮಗಾಗಿ ಬೇಕು ಅಂತ ಸೋತಿದ್ಯಾ. ಹೌದು ಅಕ್ಕ, ನಾವು ಕಿಚನ್ ಅಲ್ಲಿ ಕಷ್ಟಪಡ್ತಾ ಇದ್ರೆ ನೀನು ಸಹಾಯ ಮಾಡೋದಕ್ಕೆ ಬಂದೆ, ಆದ್ರೆ ನಾವು ನಿನ್ನನ್ನ ಅವಮಾನಿಸಿದ್ವಿ. ಆದ್ರೂ ನೀನು ನಮ್ಮ ಸಂತೋಷಕ್ಕಾಗಿ ಅತ್ತೆನ ಸುಳ್ಳು ಹೇಳು ಅಂತ ಹೇಳಿದಿಯಲ್ಲ, ಅದು ನಮ್ಗೆ ಕೇಳಿಸ್ತು. ನಿನ್ನ ಬಡತನ ಕೇವಲ ದುಡ್ಡಿನಲ್ಲೇ ಇದೆ ಅಕ್ಕ, ನಿನ್ನ ಮನಸ್ಸು ಮಾತ್ರ ಕೋಟೀಶ್ವರರಿಗಿಂತ ದೊಡ್ಡದು. ಅದೇನೂ ಇಲ್ಲ ತಂಗಿ, ಅಂದ್ರೆ ನೀವು ಸಂತೋಷವಾಗಿದ್ರೆ ಅದೇ ನನಗೆ ಹಬ್ಬ. ನಾವು ವಾರಗಿತ್ತಿಯರಲ್ಲ, ಒಂದೇ ತಾಯಿಯ ಮಕ್ಕಳ ಹಾಗೆ ಇರ್ಬೇಕು ಅಂತ ನನ್ನ ಆಸೆ. ಕ್ಷಮಿಸು ಅಕ್ಕ, ನಾಳೆ ಸಂಕ್ರಾಂತಿ ಹಬ್ಬವನ್ನು ನಿನ್ನ ಪದ್ಧತಿಯಲ್ಲೇ ನಮ್ಮ ಮೂವರು ಸೇರಿ ಮಾಡೋಣ. ಹೌದು, ನಾಳೆ ಬೆಳಿಗ್ಗೆ ನಾನು ಕೂಡ ಎದ್ದು ಸಗಣಿ ನೀರು ಹಾಕಿ ಸಾರಿಸ್ತೀನಿ. ಸಗಣಿ ನೀರು ಹೇಗೆ ಹಾಕದೆ ನನಗೆ ಕಲ್ಸು ಅಕ್ಕ. ಅಮ್ಮಯ್ಯ, ಈಗ ನನ್ ಮನೆ ನಂದನವನವಾಯ್ತು. ನೋಡಿದ್ಯಾ ಶಾರದಾ, Anamika ಸೋಲಲ್ಲಿ ಕೂಡ ವಿಜಯ ಸಾಧಿಸಿದ್ದಾಳೆ. ಇದೇ ನಿಜವಾದ ಭೋಗಿ. ಹಳೆ ಆಲೋಚನೆಗಳು ಹೋಗಿ ಹೊಸ ಪ್ರೇಮಾನುರಾಗ ಬಂದಿದೆ. ಹ್ಯಾಪಿ ಭೋಗಿ ಎಲ್ಲರಿಗೂ. ಇನ್ನು ಮಾರನೇ ದಿನ ಮನೆಯ ಮುಂದೆ ಸೊಸೆಯಂದಿರು ಸೇರಿ ದೊಡ್ಡ ರಂಗೋಲಿ ಹಾಕಿ ಗುಬ್ಬೆಮ್ಮನನ್ನು ಇಟ್ಟು ಬಣ್ಣ ಹಾಕುತ್ತಾರೆ. ಮೂವರ ಮುಖದಲ್ಲಿಯೂ ಒಂದು ಕಿರುನಗೆ ಇರುತ್ತದೆ. ರಾಮಾಪುರದಲ್ಲಿ ಆ ದಿನ ಒಂದು ದೊಡ್ಡ ಪಾಠವಾಗಿ ನಿಂತು ಬಿಡುತ್ತದೆ. ಬಡವ ಧನಿಕ ಎನ್ನುವ ಭೇದಗಳು ಮಂಜಿನ ಹಾಗೆ ಕರಗಿ ಹೋಗುತ್ತದೆ. ಪ್ರಸಾದ್ ಕುರ್ಚಿಯಲ್ಲಿ ಕೂತ್ಕೊಂಡು, ಶಾರದಾ ನೋಡಿದ್ಯಾ, ನಮ್ಮ ಮೂವರು ಸೊಸೆಯಂದಿರು ಒಂದೇ ತರದಿಂದ ಒಂದೇ ರಂಗೋಲಿ ಹಾಗೆ ಹೇಗೆ ಕಲಿತು ಹೋಗಿದ್ದಾರೆ. ಹೌದು ರೀ, ಈ ಹಬ್ಬ ನಮ್ಮ ಮನೆಗೆ ನಿಜವಾದ ಬೆಳಕು ತಂದಿದೆ. ಮಾವಯ್ಯ, ಎಲ್ರಿಗೂ ಬಿಸಿ ಬಿಸಿಯಾಗಿ ಕಜ್ಜಾಯ ಪರಮಾನ್ನ ರೆಡಿ, ಬನ್ನಿ ಎಲ್ರೂ ಸೇರಿ ಊಟ ಮಾಡೋಣ. ಎಲ್ಲರೂ ಸೇರಿ ನಗುತ್ತಾ ಒಳಗಡೆಗೆ ಹೋಗುತ್ತಾರೆ. ಮನೆಯ ಮುಂದೆ ಮೂವರು ಸೊಸೆಯಂದಿರು ಸೇರಿ ಹಾಕಿದ ಆ ರಂಗೋಲಿ ಆ ಕುಟುಂಬದಲ್ಲಿ ಐಕ್ಯಮತ್ಯಕ್ಕೆ ಸಾಕ್ಷಿಯಾಗಿ ಮಿಂಚುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು.